Welcome back to my channel friends. 2 ನಿಮಿಷದಲ್ಲಿ ಟೇಸ್ಟಿಯಾದ ಯಮ್ಮಿಯಾದಂಥ rasam ನ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಜೀರಿಗೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಮೆಣಸು, ಸ್ವಲ್ಪ ಅರಿಶಿನ ತಗೊಂಡಿದ್ದೀನಿ. ಸೊ ಇದನ್ನು ಇವಾಗ ಸಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ನೀವು ಸ್ಕಿಪ್ ಮಾಡ್ಬೋದು. ಇದ್ದರೆ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಬಟ್ ಅದು ಬೇರೆ ರೀತಿ ಟೇಸ್ಟಾಗಿ ಕೊಡುತ್ತೆ. ಇವಾಗ ಹುಣಸೆಹಣ್ಣು ಮಿಕ್ಕಿ ತೋರಿಸ್ದಂಥ ಎಲ್ಲ ಇಂಗ್ರೀಡಿಯೆಂಟ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಒಂದು ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಸೊ ನಮಗಿಲ್ಲಿ ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು ಮೇಯ್ನ್ ಇಂಗ್ರೀಡಿಯೆಂಟು. ಬೇರೆ ಏನಕ್ಕೂ ನೀವು ಇಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಬೇಡಿ. ಊರಿಂದ ಏನಾದ್ರೂ ಎಮರ್ಜೆನ್ಸಿಗೆ ಮನೆಗೆ ಬಂದಿದ್ದರೆ, ಹೊರ್ಗಡೆಯಿಂದ ಬಂದರೆ, ನಾನ್ ವೆಜ್ ಮಾಡಿದಾಗ ಸ್ವಲ್ಪ ಡಿಫ್ರೆಂಟಾಗಿ ಖಾರ ಖಾರವಾಗಿ ಬೇಕು ಅನಿಸಿದ್ರೆ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ಸಖತ್ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ ಎಲ್ಲರೂ ಕೂಡ. ಅದು ತುಂಬ ಅಂದರೆ ತುಂಬ ಸಿಂಪಲ್. ಬೇಳೆ ಇಲ್ಲ, ಟೊಮೊಟೊ ಬೇಡ, ಈರುಳ್ಳಿ ಬೇಡ, ಏನೂ ಬೇಡ, 2 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನಾನಂತೂ ಕ್ವಿಕ್ಕಾಗಿ ಬೇಕು, ಹೆಲ್ದಿ ಹೆಲ್ದಿ ಅಂದರೆ ಹೆಲ್ದಿ rasam ಇದು. ನಾನಿಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಇಂಗು, ಸಾಸಿವೆ ಹಾಗೆ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡೆ. ಸೊ ಹಾಗೆ ರುಬ್ಬಿಟ್ಟಿರುವಂಥ ಏನು ಆವಾಗಲೇ ತೋರಿಸ್ದೆ ಅಲ್ವಾ, ಅದನ್ನು ಕೂಡ ಇಲ್ಲಿ ಮಿಕ್ಸಿ ಜಾರಿಂದ ಶಿಫ್ಟ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸೊ ಇದನ್ನು ಜಸ್ಟ್ ಒಂದು 2 ನಿಮಿಷ ಹಾಗೆಯೇ ಒಗ್ಗರಣೆಯಲ್ಲಿ ಸಣ್ಣೂರಿನಲ್ಲಿ ರೋಸ್ಟ್ ಮಾಡಿಬಿಟ್ಟು ಅದೇ ಜಾರ್ಗೆ ಎಷ್ಟು ಬೇಕಷ್ಟು ನೀರನ್ನ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳೋಣ. ಸೊ ಇದನ್ನು ಹಾಗೆ ಕೂಡ ಕುಡಿಬೋದು ನಾವು. ಹಾಗೆ ಏನಾದರೂ ಸಾಂಬಾರು ಜೊತೆಗೆ rasam ಬೇಕು ಅಂದರೂ ಕೂಡ ಮಾಡ್ಬೋದು. ನೋಡಿ, ಕೊತ್ತಂಬರಿ ಹಾಕಲಿಲ್ಲ ಅಂದರೆ ಇದು ಬೇರೆ ರೀತಿ ರೆಡ್ ಕಲರಲ್ಲಿ ಕಾಣಿಸುತ್ತೆ. ಬರೀ ಟೊಮೊಟೊ ಹಾಕಿದಾಗ, ಕೊತ್ತಂಬರಿ ಹಾಕಿದಾಗ ಈ ರೀತಿ ಗ್ರೀನಾಗಿ ಕಾಣಿಸುತ್ತೆ ಅಷ್ಟೇ. 2 ಕುದಿ ಕುದ್ಬಿಟ್ರೆ rasam ಅಂತೂ ರೆಡಿಯಾಗೋಗುತ್ತೆ ಪಟಾಪಟ್ ಅಂತ. ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ತುಂಬ ನ್ಯಾಚುರಲ್ ಅಂದರೆ ನ್ಯಾಚುರಲ್ಲು. ಇದಕ್ಕೆ ನಾವು ಏನು ಬೇರೆ ಏನೂ ಆ್ಯಡ್ ಮಾಡೋ ಹಾಗಿಲ್ಲ. ಮನೆಯಲ್ಲಿ ತರಕಾರಿ ಇಲ್ಲ, ಏನೂ ಇಲ್ಲ, ಈರುಳ್ಳಿ, ಟೊಮೊಟೊ ಏನೂ ಇಲ್ಲ ಅಂದಾಗ ಇದನ್ನು ಕ್ವಿಕ್ಕಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಪಟ್ ಅಂತ ಹಾಗೇ ಹೋಯ್ತು. ಬನ್ನಿ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಇದನ್ನು ಇವಾಗ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಅಥವಾ ನೀವು ಪರವಾಗಿಲ್ಲ ತಣ್ಣಗಾಗಿರೋ ಅನ್ನಕ್ಕೆ ಕೂಡ ಹಾಕ್ಕೊಂಡು ಸವಿತಾ ಇದ್ದರೆ ಅದ್ರ ರುಚಿನೇ ಬೇರೆ.